ದಯವಿಟ್ಟು ಮಗುನ ಬಂದು ಕರ್ಕೊಂಡೋಗ್ಲಿ ಸರ್. ದಯವಿಟ್ಟು ಆ ಹುಡುಗಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬ ತಾಯಿಗೆ ಗೊತ್ತಾಗುತ್ತೆ, ಆ ಮಗು 1.5 ಕೆಜಿ ಇದೆ ಸರ್. ಅದಕ್ಕೆ ತಾಯಿ ಹಾಲಿಲ್ಲ ಅಂತಂದರೆ ಅದ್ರ ಹೆಲ್ತು ತುಂಬ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಆ ತಾಯಿ ಎಲ್ಲೇ ಇರಲಿ, ಬೇಕಾದರೆ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಕಾರಲ್ಲಿ ಕರ್ಕೊಂಡು ಬರ್ತೀನಿ. ಅದು ಆ ಮಗುನ ಆ ತಾಯಿ ಹತ್ರ ಸೇರಿಸಿದ್ರೆ ಸಾಕು ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು. ಹೌದು ಸರ್. ಬೇರೆ ಯಾರೋ ಕಡೆಯಿಂದ ಒಂದು ಫೋನ್ ಬಂತು, ಹೀಗೆ ಒಂದು ಹೆಣ್ಣು ಮಗುನ ಬಿಟ್ಬಿಟ್ಟು ಪೇರೆಂಟ್ಸು ಇಲ್ವಂತೆ, ಮದರು ಮತ್ತು ಮದರ್ ಜೊತೆ ಬಂದಿದ್ದು ಯಾವುದೋ ಒಂದು ಮುದುಕಿ ಎಸ್ಕೇಪ್ ಆಗಿದ್ದಾರೆ ಅಂತ. ಸರಿ, ನಾನು ಸಡನ್ಲಿ ಬಂದೆ. ಬಂದುಬಿಟ್ಟು ನಾನು ಮಗುನ ವಿಸಿಟ್ ಮಾಡೋಕ್ಕೆ ಹೋದೆ. ಅಲ್ಲಿ ನಾನು ಏನು ಯಾರ್ದಮ್ಮ ಇದು ಮಗು ಏನು ಅಂತ ಎಲ್ಲ ಕೇಳಿದ್ದಕ್ಕೆ ಸಿಸ್ಟರ್ಸು ಮೋನಿಕಾ ಅಂತ, ಪೆರೇಸಂದ್ರ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ನೈಟ್ ಬಂದು 7:30ಗೆ ಡಿಲಿವರಿ ಆಗಿದೆ. ಮಗುನ ಬೇರೆ ಸಪ್ರೇಟು NICಗೆ ಹಾಕಿದ್ದಾರೆ, ತಾಯಿನ ಸಪ್ರೇಟು ವಾರ್ಡ್ಗೆ ಹಾಕಿದ್ದಾರೆ. ಬೆಳಗಿನ ಜಾವ 5-6 ಗಂಟೆಗೆ ತಾಯಿ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿದ್ರು ನನಗೆ. ಸರಿನಮ್ಮ, ಅದೊಂದು ನನಗೆ ನೋಡಿ ಸರ್, ಇದನ್ನು ಕೊಡು ಅಂತ ಕೇಳಿದೆ. ಇದನ್ನು ಕೊಡು ಅಂತ ಕೇಳಿದ್ದಕ್ಕೆ ಒಂದು ದಾಖಲೆ ಬೇಕಮ್ಮ ನನಗೆ ಕೊಡು ಅಂತ ಹೇಳಿದಕ್ಕೆ, ಇಲ್ಲ ನಾವು DS ಅವ್ರನ್ನ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮಗು ಆ ಹುಡುಗಿ ಏಜ್ ನೋಡಿದ್ರೆ 19 ವರ್ಷ ಏಜ್ ಆಗಿದೆ. ಮತ್ತು ನನಗೆ ಡಾಕ್ಟ್ರ್ ಕಡೆಯಿಂದನೇ ಫೋನ್ ಬಂತು, ಮೇಡಮ್ ಏನೋ ವಿಸಿಟ್ ಬಂದಿದ್ರಂತೆ ಏನು ಅಂತ. ಅಲ್ಲಿರೋ ಡಾಕ್ಟ್ರು ಅದಕ್ಕೆ ಫಸ್ಟು ಏನು ಹೇಳಿದ್ರು ಅಂದರೆ, ಮೇಡಮ್ ಬಂದಿದೆ, ನಾವೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ ಹಂಗೆ ಹಿಂಗೆ ಅಂತ ಏನೋ ಕತೆಗಳು ಹೇಳಿದ್ರು. ನಾನು 25 ವರ್ಷದಿಂದ ಇದ್ದೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವರು ಡಿಲಿವರಿ ಮಾಡಿಲ್ಲ ಅಂತ ನಾನು ವಾಪಸ್ ಬಂದೆ. ಮತ್ತು ನನಗೆ ಡಾಕ್ಟ್ರು ಫೋನ್ ಮಾಡಿ, ನಾನೇ ಮೇಡಮ್ 7:30ನಲ್ಲಿ ಡಿಲಿವರಿ ಮಾಡಿದೆ, ನಾನು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಡಿಲಿವರಿ ಆಗೋಯಿತು, ನಾರ್ಮಲ್ ಡಿಲಿವರಿ ಆಯಿತು. ಮಗು 1.5 ಕೆಜಿ ಇತ್ತು. ಅದಕ್ಕೆ ನಾನು ಆ ಮಗುನ ಸಪ್ರೇಟು ತಾಯಿನ ಸಪ್ರೇಟ್ ಮಾಡಿದೆ. ಅವರೇನೋ ಮಾರ್ನಿಂಗೇ 5 ಗಂಟೆಗೇನೋ ಹೊರಟ್ಬಿಟ್ಟಿದ್ದಾರೆ ಮೇಡಮ್. ನಾನು ಇಲ್ಲಿ ಬಂದ್ಬಿಟ್ಟು ಒಬ್ಬ ಒನ್ನಲ್ಲಿ ಯಾರೋ ಡಾಕ್ಟ್ರ್ ಇರ್ತಾರಂತೆ, ಇನ್ವೆಸ್ಟಿಗೇಷನ್ ಡಾಕ್ಟ್ರು, ಅವ್ರಿಗೆ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಂತ ಹೇಳಿದ್ರು. ಕಂಪ್ಲೇಂಟ್ ಮಾಡಿದ್ದೀನಿ, ಮತ್ತು ಅವ್ರು ಬೇರೆಯವ್ರು ಕಂಪ್ಲೇಂಟ್ ಮಾಡಿದಾರೋ ಇಲ್ಲ ಗೊತ್ತಿಲ್ಲ, ಪೊಲೀಸ್ ಇಂಟಿಮೇಷನ್ ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ, ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಮೇಡಮ್ ಅಂತ. ಟೈಮ್ ಈಗ 1 ಗಂಟೆ ಸರ್. 1 ಗಂಟೆ ಆದ್ರೇನು ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತೋರಿಲ್ಲ, ಯಾರೂ ಮಾತಾಡೋರಿಲ್ಲ. ತಾಯಿ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಈ ಹಾಸ್ಪಿಟ್ಲಲ್ಲಿ. ನಾನು DS ಹತ್ರ ಹೋಗಿ ಮಾತಾಡ್ದವಾಗ ಅವರು ಏನೋ ಬೇಕೋ ಬಿಟ್ಟಿಯಾಗಿ ಆನ್ಸರ್ ಮಾಡ್ತಾ ಇದ್ದಾರೆ, ಇಲ್ಲ ಮೇಡಮ್ ಅಂತ. ನಾನು ಹೊರಗಡೆ ಬಂದಿದ ತಕ್ಷಣ ಡಾಕ್ಟ್ರಿಗೆ ಏನೋ ಫೋನ್ ಮಾಡಿ ಹೇಳ್ರಿ ಅವ್ರಿಗೆ ಅಂದರೆ, ಇವತ್ತು ಇಷ್ಟುವರೆಗೂ DSಗೆ ಗೊತ್ತಿದ್ದಂಗೆ ಇಲ್ಲ ಮಾಹಿತಿ. ಸರ್ ನಿಮಗೆ ಮಾಹಿತಿ ಗೊತ್ತಾ ಗೊತ್ತಿಲ್ವಾ ಹೇಳಿ ಅಂತಂದರೆ, ಇಲ್ಲ ಗೊತ್ತು ಅಂತ ಹೇಳ್ತಿದ್ದಾರೆ. ಬಟ್ ಅವ್ರು ನನಗೆ ಮಾಹಿತಿ ಕೊಡ್ತಾ ಇಲ್ಲ. ನನಗೆ ಮೇಡಮ್ಮು ಕಾಲ್ ಮಾಡಿ ಹೇಳಿದ್ರು, ನಾನು ಈ ಥರ ಡಿಲಿವರಿ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ, ಈ ಥರ ಆಗಿದೆ, ಇನ್ವೆಸ್ಟಿಗೇಷನ್ನು ಬಟ್ ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಇಷ್ಟಿಗೆ ನಿಮಗೂ ಗೊತ್ತಿದೆ ಸರ್, ಮೀಡಿಯಾದವ್ರಿಗೆ, 6 ದಿವಸದಲ್ಲೋ 5 ದಿವಸದ ಹಿಂದೆನೇ ಒಂದು ಮಗು ಮಾರಾಟಕ್ಕೆ ಅಂತ. ಬಟ್ ಅದು ಇನ್ವೆಸ್ಟಿಗೇಷನ್ ನಡೆದಿದೆಯಾ? ಅದು ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಯಾಕೆ ಅಂದರೆ ಯಾರು ಮಾರಾಟ ಮಾಡ್ತಾರೆ, ಯಾವ ಮಗು ಏನಕ್ಕೆ ಕಾಣೆಯಾಗುತ್ತೆ?
ಯಾರಿಗೆ ಗೊತ್ತು? ಇವಾಗ ಇವ್ರ ಜವಾಬ್ದಾರಿ ಅಲ್ವಾ ಸರ್? ಇವ್ರ ಜವಾಬ್ದಾರಿ ಇರಬೇಕಲ್ಲ. ಒಬ್ಬ ತಾಯಿ ಹೆಂಗಾದ್ರೂ ಎಸ್ಕೇಪ್ ಆಗ್ಬೋದು, ಮಗುನ ಬೇರೆ ಯಾರಾದರೂ ಎಸ್ಕೇಪ್ ಮಾಡ್ಬೋದು, ಮಗುನ ಯಾರಾದರೂ ಮಾರಾಟ ಮಾಡ್ಬೋದು, ತಾಯಿನ ಯಾರಾದರೂ ಕರ್ಕೊಂಡು ಹೋಗ್ಬೋದು. ಇಲ್ಲಿನ ವ್ಯವಸ್ಥೆ ಇದೇನಾ? SNR ವ್ಯವಸ್ಥೆ ಇದೇನಾ? ಯಾರು ಜವಾಬ್ದಾರಿ ಇಲ್ಲಿಗೆ? DS ಅವ್ರನ್ನ ಕೇಳಿದ್ರೆ ನನಗೇನು ಮಾಹಿತಿ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತಾರೆ. ಏನಾದರೂ ಕೇಳಿ ನನಗೇನು ಗೊತ್ತಿಲ್ಲ ಅಂತಾರೆ. ಬಟ್ ಮಗುನ ಯಾರಾದರೂ ತಗೊಂಡೋಗ್ಬೋದು. ಇದು ಕಣ್ಣಿಗೆ ಕಾಣೋ ಸತ್ಯ ಸರ್, ಕಣ್ಣಿಗೆ ಕಾಣ್ದಿರೋ ಸತ್ಯ ಸುಮಾರಿದೆ, ಸುಮಾರಿದ್ದಾವೆ. ಅದನ್ನು ನಾನು ನಿಜವಾಗ್ಲೂ ಇದು MLA ಸಾಹೇಬ್ರು ಗೊತ್ತೋ ಗೊತ್ತಿಲ್ವೋ, ಪಾಪ ಅವ್ರಿಗೆ ಸರಿಯಾಗಿ ಇಂಟಿಮೇಷನ್ ಹೋಗ್ತಾ ಇಲ್ಲ. ಲಾಸ್ಟಲ್ಲಿ ICU ಗಲಾಟೆ ಆದಾಗ್ಲೂ ಸಾಹೇಬ್ರಿಗೇನೋ ಮೆಸೇಜ್ಗಳು ಮಾಡಿದ್ದೀನಿ ಅಂತ ಇವರು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ನಮ್ಮ MLA ಅವರು ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು ಇದ್ದಾರೆ. ಅಂಥ MLA ಅವರು ಇರೋವಾಗ ಈ ಥರ ವ್ಯವಸ್ಥೆಗಳು ನಡೀತಾ ಇರೋದು ತುಂಬ ನಮಗೆ ತುಂಬ ಸೇಮ್ ಆಗ್ತಾ ಇದೆ ಸರ್. ಅದಕ್ಕೆ ದಯವಿಟ್ಟು ಇಲ್ಲಿರೋ ವ್ಯವಸ್ಥೆನ ಸರಿಪಡಿಸ್ಬೇಕು. ಯಾವ ಕಡೆಯಿಂದ ಸರಿಪಡಿಸ್ಬೇಕು? ಜಿಲ್ಲಾಡಳಿತನೇ ಸರಿಪಡಿಸ್ಬೇಕು. DC ಅವ್ರ ಗಮನಕ್ಕೆ ಹೋಗಬೇಕು. ಇಲ್ಲಿನ ವ್ಯವಸ್ಥೆ ಅಧ್ವಾನ ಆಗಿದೆ. ಇಲ್ಲಿರೋ ಸ್ಟಾಫ್ಸು ಕೆಲವ್ರ ಬಗ್ಗೆ ನಾನು ಬೇರೆ ಥರ ಹೇಳ್ತೀನಿ. ಮತ್ತು ಬರ್ತ್ ಸರ್ಟಿಫಿಕೇಟ್ಗೂ ಏನೋ 300 ರೂಪಾಯಿ ತೊಗೊತಾ ಇದ್ದಾರಂತೆ. 300 ರೂಪಾಯಿ ಯಾಕೆ ತೊಗೊತಾ ಇದ್ದಾರೆ? ಸರ್ಕಾರದಲ್ಲಿ ಇದೆಯಾ ಅದು? ಅದಿದೆಯಾ? ಬೇರೆ ಆಮೇಲೆ OPD ಸ್ಲಿಪ್ಗಳಲ್ಲೂ ತುಂಬ ಮಿಸ್ಗೈಡ್ ಆಗ್ತಾ ಇದೆ. ಬೇರೆ ಬೇರೆ ಇನ್ನೂ ಬೇರೆ ಬೇರೆ ಇನ್ನೂ ಏನೇನೋ ನಡೀತಾ ಇದೆ. ಇದ್ರ ಬಗ್ಗೆ ದಯವಿಟ್ಟು ಇನ್ವೆಸ್ಟಿಗೇಷನ್ ಆಗಬೇಕು ಸರ್. ಮತ್ತು ಎಲ್ಲ ಥೈರಾಯ್ಡ್ಗೆ ಹೋದರೆ ಥೈರಾಯ್ಡ್ಗೆ ಮಾರ್ನಿಂಗ್ ಬನ್ನಿ, ಊಟ ಮಾಡದೆ ಬನ್ನಿ ಅಂತಾರೆ. ಥೈರಾಯ್ಡ್ ಮಿಷನ್ಸು ಕೆಟ್ಟೋಗಿದೆ, ಅದಕ್ಕೆ ಲಿಕ್ವಿಡ್ ಇಲ್ಲ ಅಂತಾರೆ. ಬೇರೆ ಬೇರೆ ನಾನು ಅದಕ್ಕೆ ಫಸ್ಟೇ ಸಾಹೇಬರು ಗುಂಡೂರಾವ್ ಸಾಹೇಬರು ಬಂದವಾಗ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ನಾನೇ ಹೇಳಿದ್ದೀನಿ, ಮೀಡಿಯಾವ್ರ ಮುಂದೆನೇ ಹೇಳಿದ್ದೀನಿ, ಇಲ್ಲಿರೋ ವ್ಯವಸ್ಥೆ ಸರಿ ಇಲ್ಲ, ಆ ಮಿಷಿನ್ ಸರಿ ಇಲ್ಲ, ಈ ಮಿಷಿನ್ ಸರಿ ಇಲ್ಲ, ಇಲ್ಲಿ ಮಿಷಿನ್ಸ್ ಇದೆ, ಲಿಕ್ವಿಡ್ಸ್ ಬರ್ತಾ ಇಲ್ಲ ಅಂತ ಸುಮಾರು ಕಂಪ್ಲೇಂಟ್ ಇದೆ. ಮತ್ತು ನಾನೇ ಹೋಗ್ಬಿಟ್ಟು ಪ್ರೆಗ್ನೆಂಟ್ ಲೇಡಿಗೆ, ನಮ್ಮ ಹುಡುಗಿಗೆ ನಾನು ಟ್ಯಾಬ್ಲೆಟ್ಸು ಹೊರಗಡೆ ತಗೋಬಾರ್ದು ಅಂತ ಒಂದು ನಿಯಮ ಇದೆ, ತಮಗೂ ಗೊತ್ತು ಅದು. ಇಲ್ಲಿ ಪ್ರೆಗ್ನೆಂಟ್ ಲೇಡಿಗಳಿಗೆ ಟ್ಯಾಬ್ಲೆಟ್ ಸಹ ಸರಿಯಾಗಿ ಸಿಗ್ತಾ ಇಲ್ಲ. ಮೋದಿ ಕೇರ್ಗೆ ಕಳಿಸ್ತಾರೆ. ಮೋದಿದು ಒಂದು ಮೆಡಿಕಲ್ ಸ್ಟೋರ್ ಇದೆ ಅಲ್ವಾ, ಹಾಂ, ಅಲ್ಲಿ ಕಳಿಸ್ತಾರೆ. ಇಲ್ಲಿ ಕೆಲವು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಕೆಲವು ಟ್ಯಾಬ್ಲೆಟ್ಸು ಸಪ್ಲೈ ಇಲ್ಲ ಅಂತಾರೆ. ತುಂಬ ಸಮಸ್ಯೆಗಳಿದ್ದಾವೆ ಸರ್. ಇದನ್ನು ಯಾರಾದರೂ ದಯವಿಟ್ಟು ಬಂದು ಸರಿ ಪಡಿಸ್ಬೇಕು ಸರ್. ನಾವು ಧ್ವನಿ ಎತ್ತಿ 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 ಸಾಕಾಗಿದೆ. ಇದು ಯಾಕೋ ಗಮನಕ್ಕೆ ತಗೊತಾ ಇಲ್ಲ ಸರ್. ಆದರೂ ಸರಿ ಹೋಗ್ತಾ ಇಲ್ಲ ಸರ್. ಎಲ್ಲ ಕಡೆನೂ ಬಂದು ಅವರು ಅದನ್ನೇ ಹೇಳ್ಬಿಟ್ಟು ಹೋಗಿದ್ದಾರೆ, ಟ್ಯಾಬ್ಲೆಟು ಹೊರಗಡೆ ತಗೊಂಡೋದ್ರೆ ನಮಗೆ ಕಂಪ್ಲೇಂಟ್ ಮಾಡಿ ಅಂತ. ಯಾರು ಕಂಪ್ಲೇಂಟ್ ಮಾಡೋದು? ಪೇಷಂಟ್ಗಳು ಕಂಪ್ಲೇಂಟ್ ಮಾಡೋದಕ್ಕಾಗೋದಿಲ್ಲ. ತುಂಬ ಭಯ ಪಡ್ತಾ ಇದ್ದಾರೆ ಕಂಪ್ಲೇಂಟ್ಗಳು. ಯಾರಾದರೂ ಹೇಳಿದ್ರೆ ನಮಗೇನಾದರೂ ಮಾಡಿಬಿಡ್ತಾರೆ ಅನ್ನೋ ಥರ ಪೇಷಂಟ್ಸು ಮಾತಾಡ್ತಾ ಇದ್ದಾರೆ.
ಸರ್, ಹೆಣ್ಣು ಮಗು, 1.5 ಕೆಜಿ ಇದೆ ಹೆಣ್ಣು ಮಗು.
ಅನ್ಸುತ್ತೆ ನಿಮಗೆ?
ಪೆರೇಸ್, ಅಯ್ಯೋ ಅನ್ಸುತ್ತೆ ಸರ್. ಯಾಕೆ?
ಏನು ಬಿಟ್ಟೋಗಿರ್ಬೋದು ಅನ್ಸುತ್ತೆ?
ಸರ್, 19 ವರ್ಷದ ಹುಡುಗಿ. ಮೇ ಬಿ ಏನಾಗಿದೆಯೋ ನಮಗೂ ಗೊತ್ತಿಲ್ಲ. 19 ವರ್ಷದ ಹುಡುಗಿನ ಅಡ್ಮಿಟ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಕೇರ್ಫುಲ್ ಇರಬೇಕು ಸರ್. ಹಾಸ್ಪಿಟಲ್ ಜವಾಬ್ದಾರಿ ತಗೋಬೇಕು. 19 ವರ್ಷ ಆಗಿದೆ, ಏನು ಫಸ್ಟೇ ಇಂಟಿಮೇಷನ್ ಮಾಡೋಣ. ಸರಿ, ಡೆಲಿವರಿ ಆಗೋಯ್ತು, ಆಮೇಲಾದರೂ ಫಸ್ಟು ಇವರು ಪೊಲೀಸ್ಗೆ ಇಂಟಿಮೇಷನ್ ಮಾಡಬೇಕಲ್ವ ಸರ್? ಇವ್ರು ಅದೇನು ಮಾಡಿಲ್ಲ. ಮಗು ತಾಯಿ ಎಸ್ಕೇಪ್ ಆಗೋವರೆಗೂ ಇವ್ರು ಇದ್ದಾರೆ ಅಂದರೆ ಇವ್ರ ಮೆಂಟಾಲಿಟಿ ಏನಿರ್ಬೋದು?
ಮೇಡಮ್, ಅದು ಫಾರ್ಮಲ್ಲಿ
ದಿನಾಂಕ 12-6-2025ರಂದು ಸುಮಾರು 7 ಗಂಟೆಗೆ ನಮ್ಮ ಆಸ್ಪತ್ರೆಗೆ ಮೋನಿಕಾ ಅನ್ನುವ ಗರ್ಭಿಣಿ ಒಂದು ಹೆರಿಗೆ ಆಗಿರುತ್ತೆ. ಹೆರಿಗೆ ಆದಾಗ 1 ಕೆಜಿ 500 ಗ್ರಾಮಿನ ಮಗುವನ್ನು, ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿರ್ತಾರೆ. ಅದು 1 ಕೆಜಿ 500 ಗ್ರಾಮ್ ಆಗಿರೋದ್ರಿಂದ ಆ ಮಗುವನ್ನು SNCU ಘಟಕದಲ್ಲಿ ಚಿಕಿತ್ಸೆಗೋಸ್ಕರ ನಾವು ದಾಖಲಾತಿ ಮಾಡಿಕೊಂಡಿರ್ತೀವಿ. ದಾಖಲಾತಿ ಸಮಯದಲ್ಲಿ ನಾವು ಮಗುವಿನ ಪೋಷಕರಾದಂಥ ಶ್ರೀನಿವಾಸನವರು ಸಹಿ ಮಾಡಿರ್ತಾರೆ. ಅಡ್ರೆಸ್ ಬಂದು ಅದರಲ್ಲಿ ಪೆರೇಸಂದ್ರ, ಚಿಕ್ಕಬಳ್ಳಾಪುರ ಅಂತ ಹೇಳಿ ಕೊಟ್ಟಿರ್ತಾರೆ. ನಮಗೆ ಬಂದಿರೋ ಮಾಹಿತಿ ಏನು ಅಂದರೆ, ಸುಮಾರು ಬೆಳಗ್ಗೆ 5 ಗಂಟೆಗೆ ತಾಯಿಯು ಆಸ್ಪತ್ರೆಯಿಂದ ಕಾಣೆಯಾಗಿದ್ದಾರೆ ಅಂತ ಮಾಹಿತಿ ಬಂದಿರುತ್ತೆ. ಸೊ ಯಾವಾಗ ಕಾಣೆಯಾಗಿದ್ದಾರೆ ಅನ್ನೋ ಮಾಹಿತಿ ಬರುತ್ತೋ, ಇಮಿಡಿಯೇಟಾಗಿ ನಾವು ನಮ್ಮ ಪೊಲೀಸ್ ಇಲಾಖೆಗೆ MLCಯನ್ನು ಮಾಡಿಸಿ ಪೊಲೀಸ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿರ್ತೀರಿ. ಮತ್ತು ಮಗುವಿನ ರಕ್ಷಣೆಗೋಸ್ಕರ ನಾವು ಜಿಲ್ಲಾ ರಕ್ಷಣಾ ಘಟಕ, ಮಕ್ಕಳ ರಕ್ಷಣಾ ಘಟಕಕ್ಕೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅವರು ಬಂದು ಮಗುವಿನ ಸುಪರ್ದಿಗೆ ತಗೊಳ್ಳೋದಕ್ಕೆ ಏನೇನು ಕಮಿಟಿಯ ಸಮಿತಿ ರಚಿಸಿಬಿಟ್ಟು ಅದನ್ನ ಏನು ಮಾಡಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಈಗ ಅಟ್ ಪ್ರೆಸೆಂಟ್ ಮಗು ಚಿಕಿತ್ಸೆಯಲ್ಲಿದೆ. ಮಗು ಅಟ್ ಪ್ರೆಸೆಂಟು ಉಸಿರಾಟ ತೊಂದರೆ ಏನೂ ಇಲ್ಲ. ತೂಕ ಕಮ್ಮಿ ಇರೋದ್ರಿಂದ ತೂಕ ಕಮ್ಮಿ ಕುರಿತಾದ ಆರೈಕೆಯನ್ನು ನಾವು ಮಾಡ್ತಾ ಇದ್ದೀರಿ.
ತಾಯಿ ನಾರ್ಮಲ್ ಸರ್?
ಸರ್, ತಾಯಿ ನನಗೆ ಗೊತ್ತಿಲ್ಲ.
ಮಗು ಸ್ಟೇಬಲ್ ಇದೆ?
ಮಗು ಸ್ಟೇಬಲ್ ಇದೆ. ನಾರ್ಮಲ್ ಡೆಲಿವರಿ ಆಗಿದೆ. ಹೌದು, KMC ಬೇಕಾಗುತ್ತೆ. ತೂಕ ಕಮ್ಮಿ ಇರೋದ್ರಿಂದ KMC ಬೇಕಾಗುತ್ತೆ ನಮಗೆ. ಇವಾಗ ಸರೋಗೇಟ್ KMC ಯಾರಾದರೂ ಸಿಗ್ತಾರಾ ಅಂತ ನೋಡ್ತೀರಿ. ಈಗ DCP ಅವರು ಮಗುನ ಜಿಲ್ಲಾ ರಕ್ಷಣಾ ಘಟಕದವ್ರು ತೊಗೊಂಡ್ರೆ, ಅಲ್ಲಿ ಯಾರು ಅಡಾಪ್ಷನ್ ಹೋಗಿರುತ್ತೆ, ಅದನ್ನ ಮಗುನ ನೋಡ್ಕೊಳ್ಳೋದಕ್ಕೆ ಅಂತ ಯಾರು ವಹಿಸಿರ್ತಾರೆ, ಅವ್ರ ಮುಖಾಂತರ, DCP ಅವ್ರ ಮುಖಾಂತರ, ಯಾವ ಸಿಬ್ಬಂದಿ ಇರ್ತಾರೆ ಅವ್ರ ಮುಖಾಂತರ KMC ಕೊಡೋದಾಗಲಿ, ಹಾಲು ಉಣಿಸೋದಕ್ಕೆ, ಹಾಲು ನಮ್ಮ ಆಸ್ಪತ್ರೆಯ ಮಕ್ಕಳ ಸಾರಿ ಹಾಲಿನ ಘಟಕ ಇದೆ. ಆ ಹಾಲಿನ ಘಟಕದಲ್ಲಿ ಹಾಲಿನ ಉತ್ಪತ್ತಿ ಆಗ್ತಾ ಇರ್ತದೆ. ಅದರಲ್ಲಿ ನಾವು ಅವ್ರು ಕೊಟ್ಕೊತೀರಿ ಸರ್. ಸದ್ಯಕ್ಕೆ ಚೆನ್ನಾಗಿದೆ. 1 ಕೆಜಿ 500 ಗ್ರಾಮ್ ಆಗಿರೋದ್ರಿಂದ ಮಗುವಿನ ಮುಂದಿನ ಇದ್ರ ಬಗ್ಗೆ ನಾನು ಈಗಲೇ ಏನು ಹೇಳಲಿಕ್ಕೆ ಬರೋದಿಲ್ಲ. ಸದ್ಯಕ್ಕೆ ಮಗು ಚೆನ್ನಾಗಿದೆ.
ಟರ್ಮಲ್ಲಿ ನಾರ್ಮಲ್ ಡೆಲಿವರಿ ಆದಾಗ ಮಗು ಮಿನಿಮಮ್ ಎಷ್ಟು ಕೆಜಿ ಇರಬೇಕು ಸರ್?
ಹಾಂ. Minimum 2.5 and above ಇರಬೇಕಾಗತ್ತೆ. 2.5 ಕೆಜಿಗಿಂತ ಜಾಸ್ತಿ ಇದ್ದರೆ ನಾರ್ಮಲ್ ಡೆಲಿವರಿ. ಅದಕ್ಕಿಂತ ಕಮ್ಮಿ ಇದ್ದರೆ ತೂಕ ಕಡಿಮೆ ಇರೋ ಮಗು ಅಂತ ಕರಿತೀರಿ. 1.5ಕ್ಕಿಂತ ಕಡಿಮೆ ಇದ್ದರೆ ತೀವ್ರ ತೂಕ ಕಡಿಮೆ ಅಂತ. ಅದಕ್ಕಿಂತ ಕಮ್ಮಿ, 1000ಕ್ಕಿಂತ ಕಮ್ಮಿ ಇರೋ ಅತಿ ತೀವ್ರ ಕಮ್ಮಿ ಇರತಕ್ಕಂಥ ಮಕ್ಕಳು ಅಂತ ಕರಿತೀವಿ.
ಈಗ 9 ತಿಂಗಳು ಕಂಪ್ಲೀಟ್ ಆಗಿ ಆಗಿರೋದು ಸರ್ ಇದು ಡೆಲಿವರಿ?
ಸರ್, ಇಲ್ಲ, ಅದು ಟರ್ಮ್ ಅಂತ ಹೇಳಿ ಅವರೇನು ಮೆನ್ಷನ್ ಮಾಡಿಲ್ಲ. ಅವ್ರು ಬರೋವಾಗ ನೋವಿಂದ ಬಂದಿದ್ದಾರೆ, ಡೆಲಿವರಿ ಆಗಿದೆ. ಅವ್ರ ಮಾಹಿತಿ ಏನು ಅದನ್ನ ಅದ್ರ ಬಗ್ಗೆ ಏನು ಮಾಹಿತಿ ಸಿಕ್ಕಿಲ್ಲ ನನಗೆ. ಅದು ಗೈನಕ್ ಡಿಪಾರ್ಟ್ಮೆಂಟಲ್ಲಿ ಕೇಳಬೇಕಾಗುತ್ತೆ.
ಅಂದ್ರೆ ಅದು ಮಗು ತೂಕ
ಮಗು ತೂಕ ಕಡಿಮೆ ಇರೋದು ನೋಡಿದಾಗ ನಮಗೆ ಪ್ರೀ ಟರ್ಮ್ ಅನಿಸುತ್ತೆ.
ಸರ್, ಮಗು ತೂಕ ಕಡಿಮೆ ಇರೋದ್ರಿಂದ ತಾಯಿ ಹೊಟ್ಟೆನಲ್ಲಿ ಆರೈಕೆ ಮಾಡಿಲ್ಲ ಅನ್ನುವಂಥದ್ದು ಅರ್ಥನ ಏನು?
ಸರ್, ಇದರಲ್ಲಿ ಎರಡು ರೀತಿ ಇರುತ್ತೆ. ತೂಕ ಕಡಿಮೆ ಆಗೋದಕ್ಕೆ ಎರಡು ರೀತಿ ಕಾರಣ ಇರುತ್ತೆ. ಮೊದಲನೇ ಕಾರಣ ಬಂದು ಅವಧಿ ಪೂರ್ವ ಜನನ ಆದರೆ ತೂಕ ಕಡಿಮೆ ಇರುತ್ತೆ. ಇನ್ನೊಂದು ತಾವೇ ಹೇಳಿದಾಗೆ ಮಗುವಿಗೆ ಆರೈಕೆ ಏನಾದರೂ ಕಮ್ಮಿ ಇದ್ದರೆ IUGR ಅಂತಾಗುತ್ತೆ. ಆವಾಗಲೂ ತೂಕ ಕಡಿಮೆ ಆಗುವಂಥ ಸಾಧ್ಯತೆಗಳಿರ್ತವೆ.
ಬಟ್ ಅದು ಸ್ಕ್ಯಾನಿಂಗ್ ಅಲ್ಲಿ ಹೇಳಿರ್ತಾರೆ ಸರ್ ಅದು?
ಸರ್, ಸ್ಕ್ಯಾನಿಂಗ್ ಡೀಟೇಲ್ಸ್ ಏನು ಕೊಟ್ಟಿಲ್ಲ ಅವರು. ತಾಯಿ ಕಾರ್ಡ್ ಡೀಟೇಲ್ಸ್ ಏನೂ ಕೊಟ್ಟಿಲ್ಲ ನಮಗೆ. ಮಗು ಜನನ ಆಗಿದೆ ಅಷ್ಟು ಮಾತ್ರ, ಅದೊಂದು ಮಾತ್ರ ನಮ್ಮ ಹತ್ರ ಇದೆ. ಅವರು ಡೆಲಿವರಿ ಮಾಡಿಸ್ಕೊಳ್ಳೋವು ಯಾವುದೇ ರೀತಿಯಾದಂಥ ಡೀಟೇಲ್ಸ್ನ ತಂದಿರಲ್ಲ.
ಇವಾಗಲೂ ಪೇರೆಂಟ್ಸ್ ಬಂದರೆ?
ಹಾಂ ಸರ್, ಪೇರೆಂಟ್ಸ್ ಬಂದು ಈಗ ಟ್ರೇಸ್ ಔಟ್ ಆಯಿತು ಅಂದರೆ ಪೇರೆಂಟ್ಸು ಅವ್ರ ಸುಪರ್ದಿಗೆ ನಾವು ಕೊಡ್ತೀರಿ. ಟ್ರೇಸ್ ಔಟ್ ಆಗಲಿಲ್ಲ ಅಂತ ಹೇಳಿದ್ರೆ ನಾವು DCP ಅವ್ರಿಗೆ ಸುಪರ್ದಿಗೆ ಕೊಡ್ತೀರಿ. ಅವರು ಆಮೇಲೆ ಅವ್ರನ್ನ ಅದನ್ನ ಅದ್ರ ಕೇರ್ ತೊಗೊತಾರೆ. ಈಗ ಪೇರೆಂಟ್ಸ್ ಮತ್ತೆ ಬಂದರೂ ಕೂಡ DCP ಅವರೇ ನೋಡಬೇಕಾಗತ್ತೆ. ಅವರೇ ಬಂದು ಇದು ಇವರೇ ಪೇರೆಂಟ್ಸು ಅಂತ ಹೇಳಿ ಕನ್ಫರ್ಮ್ ಮಾಡಿ ಮತ್ತೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಸಾರಿ, ಸುಪರ್ದಿ ಕೊಡಬೇಕಾಗತ್ತೆ. Thank you.
KGF ಒಂದು ಇನ್ಸಿಡೆಂಟ್ ಆಯ್ತು ಸರ್. ಆ ಮಗು ನಿಮ್ಮ ಸುಪರ್ದಿಯಲ್ಲಿ ಐತೆ?
ಸರ್, ನನ್ನ ಹತ್ರನೇ ಇದೆ ಈಗ. ಚಿಕಿತ್ಸೆಯಲ್ಲೇ ಇದೆ ಅದು. ಅದೇ ಇನ್ನೂ ಒಂದು ವಾರದ ಮಟ್ಟಿಗೆ ನನ್ನ ಹತ್ರನೇ ಇರಲಿ ಅಂತಲೇ ನಾನೇ ಹೇಳಿದ್ದೀನಿ. ಯಾಕೆಂದರೆ ಅದಕ್ಕೆ ಹಾಲು ಉಣಿಸೋದು ಎಲ್ಲ. ಬಟ್ DCP ಸಿಬ್ಬಂದಿ ಅವರೊಬ್ಬರು ಬಂದು ಆ ಮಗು ನೋಡ್ಕೊತಾ ಇದ್ದಾರೆ.
ತಾಯಿ ಹಾಲು ಅವಶ್ಯಕತೆ ಇದ್ರೂ ಕೂಡ ಅದು ಸಿಗ್ತಾ ಇಲ್ಲ.
ಚೇತರಿಸ್ಕೊಂಡು. ಸರ್, ತಾಯಿ ಹಾಲು ನಮ್ಮಲ್ಲಿದೆ, ಆದರೆ ಅವ್ರ ತಾಯಿ ಹಾಲು ಸಿಗ್ತಾ ಇಲ್ಲ ಅಷ್ಟೇ. ತಾಯಿ ಹಾಲು ನಮ್ಮ ಮಿಲ್ಕ್ ಬ್ಯಾಂಕಲ್ಲಿದೆ. ಮಿಲ್ಕ್ ಬ್ಯಾಂಕಲ್ಲಿ ಇರ್ತಕ್ಕಂಥ ತಾಯಿ ಹಾಲನ್ನೇ ಆ ಮಗು ಕೊಡ್ತಾ ಇದ್ದಾರೆ.
ತಾಯಿ ಗೊತ್ತಿಲ್ಲ ಸರ್, ಫೀಡ್
ಸರ್, ಆ ತಾಯಿಯವರು ಬೇಡ ಅಂತ ಹೇಳಿ ಬರ್ಕೊಟ್ಟಿದ್ದಾರೆ. ಅವ್ರು ನಮ್ಗೆ ಮಗು ಬೇಡ ಅಂತ ಬರ್ಕೊಟ್ಟಿದ್ದಾರೆ. ಹಾಗಾಗಿ CDP, sorry, district child protection ಕಮಿಟಿಯವರು ತೊಗೊಳ್ತಾ ಇದ್ದಾರೆ.
ಅದು ಏನಾಗುತ್ತೆ ಸರ್? ಆ ಮಗು ಎಲ್ಲಿ ಬೆಳೆಯುತ್ತೆ? ಯಾರ ಆಶ್ರಯದಲ್ಲಿ?
ಸರ್, ಅವರ ಆಶ್ರಯದಲ್ಲೇ ಬೆಳೆಯುತ್ತೆ, ಅಡಾಪ್ಷನ್ ಸೆಂಟ್ರಲ್ಲೇ ಬೆಳೆಯುತ್ತೆ. ಅದಕ್ಕೆ ಆರೈಕೆ ಇಲ್ಲಿಂದ ಡಿಸ್ಚಾರ್ಜ್ ಆಗೋದ್ಮೇಲೆ ಅವರ ಅಡಾಪ್ಷನ್ ಸೆಂಟ್ರಲ್ಲೇ ನರ್ಸು, ಡಾಕ್ಟರ್ಸು ಎಲ್ಲರೂ ಇರ್ತಾರೆ. ಮತ್ತು ನಿಯರ್ ಬೈ ಹಾಸ್ಪಿಟಲ್ಸ್ ಟೈಅಪ್ ಮಾಡಿಕೊಂಡು.
ಈಗ ಆ ಮಗು ಕೂಡ ಅಂಡರ್
ಸರ್, ಆ ಮಗು ಹುಟ್ಟಿದಾಗ 1 kg 800 ಗ್ರಾಮ್ ಇತ್ತು. ಈಗ ಫಸ್ಟ್ 5 ಡೇಸ್, 6 ಡೇಸಲ್ಲಿ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ. ಆಮೇಲೆ ವೆಯ್ಟ್ ಇಂಪ್ರೂವ್ ಆಗುತ್ತೆ. ಸೊ ಈಗ ಅಟ್ ಪ್ರೆಸೆಂಟ್ ಲಾಸಿಂಗ್ ಇದರಲ್ಲಿದೆ. ಆ್ಯಕ್ಟಿವಿಟಿ ಚೆನ್ನಾಗಿದೆ. ಪಲಾಡ ಸ್ಟಾರ್ಟ್ ಮಾಡಿದ್ದೀರಿ. ಜಾಂಡಿಸ್ ಇದೆ ಅದಕ್ಕೆ. ಸುಮಾರು 17 ಏನೋ ಇತ್ತು ಜಾಂಡಿಸು. ನಿನ್ನೆ 17 ಇತ್ತು, ಇವತ್ತು 15 ಆಗಿದೆ. ಜಾಂಡಿಸ್ ಬಾರ್ಡರ್ ಲೈನ್ ಇದೆ. ಅದು ಒಂದಿನ 2 ದಿನ ಫೋಟೋಥೆರಪಿ ಕೊಟ್ಟರೆ ಕಡಿಮೆ ಆಗುತ್ತೆ.
ನಾರ್ಮಲ್ ಆದ್ಮೇಲೆ ಅದನ್ನ
ಹಾಂ, ಅದನ್ನು ಮಗು ಹಾಲು ಕುಡಿಸೋದೆಲ್ಲ ಸ್ವಲ್ಪ ಕೇರ್ ಟೇಕರ್ಗೆ ಸ್ವಲ್ಪ ಧೈರ್ಯ ಬಂದಮೇಲೆ ನಾವು ಶಿಫ್ಟ್ ಮಾಡಿ ಕೊಡ್ತೀವಿ.